ಬೇಲೂರಿನಲ್ಲಿ ಕಾಡಾನೆ ದಾಳಿಯಿಂದ ಕೂಲಿ ಕಾರ್ಮಿಕ ವಸಂತ ಸಾವು ಪ್ರಕರಣ. ಮೃತ ವಸಂತ್ ನಿವಾಸಕ್ಕೆ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಭೇಟಿ ನೀಡಿದರು. ಕುಟುಂಬಕ್ಕೆ ಸಾಂತ್ವನ ಹೇಳಿ ಮೃತ ವಸಂತ್ ಪುತ್ರನಿಗೆ ಗುತ್ತಿಗೆ ಆಧಾರದ ಮೇಲೆ ಕೆಲಸ ನೀಡುವಂತಹ ಭರವಸೆ ಕೂಡ ಕೊಟ್ಟಿದ್ದಾರೆ. ಈ ವೇಳೆ ಸಚಿವ ಕೆಎನ್ ರಾಜಣ್ಣ ಕಾಲಿಗೆ ವಸಂತ್ ಪುತ್ರ ಬಿದ್ದು ಆಶೀರ್ವಾದ ತೆಗೆದುಕೊಂಡಿದ್ದಾರೆ. ಇನ್ನು ಸಚಿವರಿಗೆ ಶಾಸಕ ಎಚ್ಕೆ ಸುರೇಶ್, ಜಿಲ್ಲಾಧಿಕಾರಿ C Satyabhama, S P Mohammed Sujitha, A C Shruti, tahsildar Mamata ಸಾಥ್ ನೀಡಿದರು.
ಮನೆಗೆ ನಮ್ ಜಾಗ ಬೇಕು, ಮನೆ ಕೊಡಿಸ್ಬೇಕು ಸರ್. ನಮ್ಮ ಮನೆಗೆ ಭಾರಿ ತೊಂದರೆ ಆಗಿದೆ.
ಅವ್ನು ಮಾತಾಡಬಿಡಿ, ಈಗ ಮಾತಾಡೋಣ.
ಆಗ್ಲಿ ಆಗ್ಲಿ ಸರ್, ಓಕೆ.
ಮನೆ ಹತ್ರನೇ ಎಲ್ಲ ಬರ್ತದೆ ಸರ್. ಹಂಗಾಗಿ ಅವನು ಅವನೇ ಆಧಾರ ಆಯ್ತ ಸರ್.
ಲ್ಯಾಂಡ್ ಗೀಡ್ ಇದೆಯಾ? ಗೌರ್ಮೆಂಟ್ ಇದೆಯಾ?
ಭಾರಿ ತೊಂದರೆ ಆಗುತ್ತೆ ಸರ್. ಮಕ್ಕಳು ಓದ್ತೈತೆ ಸರ್ ನಮಗೆ. ಇದು ಮದುವೆ ಆಗಿದೆ.
ಈ ಕಡೆ ಬಂದ್ಬಿಡಿ ಕೇಳಿ ಅಣ್ಣ, ಈ ಕಡೆ ಬನ್ನಿ, ಈ ಕಡೆ ಅನಿಲ, ಈ ಕಡೆ ಬಂದ್ಬಿಡಿ. ಜಗಳ ಮಾಡ್ತೀನಿ.
ಆನೆ ತುಳಿತಕ್ಕೆ ಸಾವನ್ನಪ್ಪಿರ್ತಕ್ಕಂಥ ಕುಟುಂಬದವರಿಗೆ ಸಾಂತ್ವನ ಹೇಳಲಿಕ್ಕೆ ಬಂದಿರತಕ್ಕಂಥದ್ದು. ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಆದರೂ ಕೂಡ ಇತ್ತೀಚಿನ ಮನುಷ್ಯ ಮತ್ತು ಕಾಡು ಪ್ರಾಣಿಗಳ ಸಂಘರ್ಷದಲ್ಲಿ ವಿಶೇಷವಾಗಿ ಹೆಚ್ಚು ಸಾವುಗಳಾಗ್ತಾ ಇರ್ತಕ್ಕಂಥದ್ದು ದುರ್ದೈವದ ಸಂಗತಿ ಅಂತೇಳಿ ಯಾರೆಲ್ಲ ಈ ಒಂದು ಈ ಸಂಬಂಧದಲ್ಲಿ ಹಸು ನೀಗಿದ್ದಾರೆ ಅವರ ಕುಟುಂಬಕ್ಕೆ ಶಾಂತಿ ದೊರಕಲಿ, ಅವರ ಕುಟುಂಬದ ಸದಸ್ಯರುಗಳಿಗೆ ಆ ಅಗಲಿಕೆಯನ್ನು ಭರಿಸ್ತಕ್ಕಂಥ ಶಕ್ತಿ ಭಗವಂತ ದಯಪಾಲಿಸಲಿ ಅಂತೇಳಿ ಎಲ್ಲ ಜನಪ್ರತಿನಿಧಿಗಳು ನಾನು ಸೇರಿದಂಗೆ ಹಾರೈಸ್ತೇವೆ. ಈಗಾಗಲೇ ನಿನ್ನೆನೇ ಏನು ಅರಣ್ಯ ಇಲಾಖೆ ವತಿಯಿಂದ ಅಲ್ಲಿನ ಎಲ್ಲ ಹಿರಿಯ ಅಧಿಕಾರಿಗಳು ಸ್ಥಳಕ್ಕೆ ಬಂದಿದ್ದಾರೆ. ಮತ್ತು ಕುಟುಂಬದವರಿಗೆ ಏನು ಹದಿನೈದು ಲಕ್ಷ ರೂಪಾಯಿಗಳ ಒಂದು ಚೆಕ್ಕನ್ನು ಕೂಡ ವಿತರಣೆ ಮಾಡಿದ್ದಾರೆ. ಒಂದಾಕ್ಷಣಕ್ಕೆ ನಾವು ಆ ಪ್ರಾಣ ಹೋದಂಥವ್ರಿಗೆ ಬೆಲೆ ಕಟ್ಟಿದ್ದೀವಿ ಅಂತ ಭಾವನೆ ಮಾಡಬಾರ್ದು. ಆ ಕುಟುಂಬ.